ನಿಖಿಲ್ ಪಡುತ್ತಿರುವ ಕಷ್ಟವನ್ನು ಕಂಡು ವ್ಯಂಗ್ಯವಾಡಿದರಾ ಸಿಎಂ? ನಟರು ಈಗಲಾದರೂ ಬಿಸಿಲಿನಲ್ಲಿ ಓಡಾಡಲಿ ಎಂದು ಸಿಎಂ ಹೇಳಿದ್ದು ಅವರ ಮಗನಿಗೆ ಸಂಬಂಧಿಸಿದಂತೆ ಎಂದು ಟಾಂಗ್ ಕೊಟ್ಟ ಯಶ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆ ಕಾವು ದಿನದಿನಕ್ಕೂ ಏರ್ತಿದೆ. ಸಿಎಂ ಕುಮಾರಸ್ವಾಮಿ ಹೇಳಿದ್ರು, ನಟರುಗಳೆಲ್ಲ ಇಷ್ಟು ದಿನ ಛತ್ರಿ ಕೆಳಗಡೆ ಇರ್ತಿದ್ರು, ಈಗ ಬಿಸಿಲಿಗೆ ಬಂದಿದ್ದಾರೆ, ಬಿಸಿಲಿನಲ್ಲಿ ಓಡಾಡ್ಲಿ ಬಿಡಿ, ರೈತರ ಕಷ್ಟ ಏನು ಅಂತ ಅರ್ಥ ಆಗ್ಲಿ ಅಂತ ಹೇಳಿದ್ರು. ಈ ಮಾತಿಗೆ ಪ್ರತಿಕ್ರಿಯಿಸಿರುವಂತ ಯಶ್ ಅವರು, ಮಾಧ್ಯಮ ಮಿತ್ರರೇ, ನೀವು ತಪ್ಪು ತಿಳ್ಕೊಂಡಿದ್ರಾ? ಕುಮಾರಸ್ವಾಮಿ ಅವ್ರ ಮಗ ಕೂಡ ನಟ, ಅವರು ಬಿಸಿಲ ಛತ್ರಿ ಕೆಳಗಡೆ ಕೂತ್ಕೊತಿದ್ದು. ಸಿಎಂ ಅವರು ಅವಾಗ ಅವಾಗ ಮಗಂದು ಶೂಟಿಂಗ್ ನೋಡಕ್ ಹೋಯ್ತಿದ್ರಲ್ಲ, ಅದನ್ನ ನೆನೆಸ್ಕೊಂಡು ಹೇಳಿದ್ದಾರೆ. ನಾವೆಲ್ಲ ಹುಟ್ಟಿದ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ, ಚಿಕ್ಕದ್ರಿಂದ ಬೀದಿಲೇ ಚಿನ್ನಿದಾಂಡು ಗೋಲಿ ಆಡ್ಕೊಂಡು ಬೆಳೆದಿರೋರು ನಾವು. ಬಿಸಿಲು ನಮ್ಗೇನೋ ಹೊಸ್ತಲ್ಲ, ನಾವು ನಮ್ಮ ಸ್ವಂತ ದುಡಿಮೆ ಅಂತ ಕಂಡ ಮೇಲೇನೆ ಕಾರು AC ಅವೆಲ್ಲ ಕಂಡಿರೋದು. ಪ್ರಚಾರಕ್ಕೆ ಅಂತ ನಾವು ಬಿಸಿಲಿಗೆ ಬಂದ್ರೆ ನಾವೇನೋ ಬಳಲಾಗಲ್ಲ. ಅದಕ್ಕೆ ಹುಟ್ಟಾಗಿಂದ ನೆರಳಲ್ಲಿ ಸುಖ ಸುಪ್ಪತ್ಕೆಲ್ಲಿ ಬೆಳೆದಿರೋರು ಯಾರು? ಸಿಎಂ ಅವ್ರ ಮಗ. ಈಗ ಜನಗಳ ಕಷ್ಟ ಗೊತ್ತಾಗ್ಲಿ ಅಂದ್ಬಿಟ್ಟು ಅವ್ರ ಮಗನ ಬಗ್ಗೆ ಅವರೇ ವ್ಯಂಗ್ಯ ಆಡಿದ್ದಾರೆ, ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಯಶ್ ಅವ್ರು ಹೇಳಿದ್ದಾರೆ. ಜೊತೆಗೆ ಮಂಡ್ಯದ ಗೌಡ್ತಿ ಅಲ್ಲ ಅಂತ ಅಂದ್ಬಿಟ್ಟು ಶಿವರಾಮೇಗೌಡ ಅವರು ಪದೇ ಪದೇ ಸುಮಲತಾ ಅವ್ರ ಬಗ್ಗೆ ವ್ಯಂಗ್ಯ ಆಡ್ತಿದ್ದಾರೆ. ಈಗ ಯೂಟರ್ನ್ ನೋಡ್ತಿದ್ದಾರೆ. ಆ ವಿಚಾರಕ್ಕೆ ಪ್ರತಿಕ್ರಿಯಿಸಿರುವಂತ ಯಶ್ ಅವರು, ಯಾರು ಕ್ಷಣ ಕ್ಷಣಕ್ಕೂ ಮಾತುಗಳನ್ನ ಬದಲಾಯಿಸ್ತಿದ್ದಾರೆ ಅಂತ ಅರ್ಥ ಆಗ್ಬೇಕಾದ್ರು ಜನಗಳಿಗೆ. ಅವ್ರು ನೋಡ್ತಾ ಇದ್ದಾರೆ, ನಾವು ನಮ್ಮ ಕೆಲ್ಸನ ನಿಯತ ಮಾಡ್ಕೊಂಡು ಹೋಗ್ತಿರ್ತೀವಿ, ರೈತರ ಕಷ್ಟ ಏನು ಅಂತ ಅಂದ್ಬಿಟ್ಟು ತಿಳ್ಕೊಂಡಿದ್ದೀವಿ, ಏನೇನು ಅಭಿವೃದ್ಧಿ ಆಗ್ಬೇಕು ಅದನ್ನೆಲ್ಲ ನಾವು ನೋಟ್ ಮಾಡ್ಕೊತಿದ್ದೀವಿ. ಸುಮಲತಾ ಅವ್ರು ಗೆದ್ದ ನಂತರ ಅದನ್ನೆಲ್ಲ ನಾವು ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳಿಕೆ ನೀಡಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯ ರಾಜಕೀಯದಲ್ಲಿ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Nikhil ಪಡುತ್ತಿರುವ ಕಷ್ಟವನ್ನು ಕಂಡು ವ್ಯಂಗ್ಯವಾಡಿದರಾ ಸಿಎಂ? ನಟರು ಈಗಲಾದರೂ ಬಿಸಿಲಿನಲ್ಲಿ ಓಡಾಡಲಿ ಎಂದು ಸಿಎಂ ಹೇಳಿದ್ದು ಅವರ ಮಗನಿಗೆ ಸಂಬಂಧಿಸಿದಂತೆ ಎಂದು ಟಾಂಗ್ ಕೊಟ್ಟ ಯಶ್.